ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha Sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ಧ್ಯಾನ ಶ್ಲೋಕದ ಎರಡನೆಯ ಶ್ಲೋಕವನ್ನ ತಿಳಿದುಕೊಳ್ತಾ ಇದ್ದೇವೆ. ಈ ಒಂದು ಶ್ಲೋಕದಲ್ಲಿ ಜಗದ್ವಿಖ್ಯಾತವಾಗಿರುವಂತಹ ಮಹಾಭಾರತವನ್ನ ನೀಡಿರುವಂತಹ ವ್ಯಾಸ ಋಷಿಗೆ ನಮಿಸುತ್ತಿರುವಂತಹ ಶ್ಲೋಕ ಇದಾಗಿದೆ. ವ್ಯಾಸರ ಗುಣ, ಅವರ ವ್ಯಕ್ತಿತ್ವ ಹೇಗೆ, ಆ ವ್ಯಕ್ತಿತ್ವಕ್ಕೆ ನಾವು ನಮನವನ್ನು ಸಲ್ಲಿಸಿ ಅದರ ಮೂಲಕ ಧನ್ಯತಾ ಭಾವವನ್ನು ಸ್ವೀಕರಿಸುವಂತಹ ಒಂದು ಶ್ಲೋಕ ಇದಾಗಿದೆ. ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. ಧ್ಯಾನ ಶ್ಲೋಕದ ಎರಡನೆಯ ಶ್ಲೋಕ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಪುಲ್ಲಾರವಿಂದಾಯತ ಪತ್ರನೇತ್ರ ಯೇನ ತ್ವಯಾ ಭಾರತ ತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ವಿಶಾಲ ಬುದ್ಧಿವಂತರಾದ ಕೆಂದಾವರೆಯಂತಿರುವ ಕಣ್ಣುಗಳುಳ್ಳ ವ್ಯಾಸರಿಗೆ ನಮಸ್ಕಾರ. ಭಾರತ ತೈಲದಿಂದ ಕೂಡಿದ ಜ್ಞಾನಮಯವಾದ ಪ್ರದೀಪ ನಿಮ್ಮಿಂದ ಹೊತ್ತಿಸಲ್ಪಟ್ಟಿತು ಎಂಬ ಮಾತನ್ನು ಈ ಶ್ಲೋಕ ಉಲ್ಲೇಖಿಸುತ್ತದೆ. ಇಲ್ಲಿ ವ್ಯಾಸರಿಗೆ ಎರಡು ಗುಣವಾಚಕಗಳನ್ನು ಕೊಡುತ್ತಿದ್ದಾರೆ. ಒಂದು ವಿಶಾಲವಾದ ಬುದ್ಧಿ, ಮತ್ತೊಂದು ಕೆಂದಾವರೆಯಂತೆ ವಿಕಸಿತವಾದ ಕಣ್ಣುಗಳು ಭಾವಕ್ಕೆ ಚಿಹ್ನೆಯಂತಿವೆ. ಮಹಾಭಾರತವನ್ನು ಜಗತ್ತಿಗೆ ಕೊಟ್ಟ ವ್ಯಾಸರ ಬುದ್ಧಿಯ ಪ್ರತಿಭೆಗೆ ಯಾರೂ ಅಚ್ಚರಿಗೊಳ್ಳದೆ ಇರುವರು? ಇಡೀ ಪ್ರಪಂಚದ ಸಾರವನ್ನು ಹಿಂಡಿದಂತಿದೆ ಈ ಮಹಾಭಾರತ.
ಈ ಮಹಾಕಾವ್ಯವೇ ಒಂದು ಸಂಕ್ಷಿಪ್ತ ಬ್ರಹ್ಮಾಂಡ. ಎಂತೆಂತಹ ಪಾತ್ರಗಳು ಇಲ್ಲಿ ಸುಳಿಯುವುದು, ಎಂತೆಂತಹ ಉದ್ದೇಶಗಳನ್ನು ಇಲ್ಲಿ ಸಾಧಿಸಲೆತ್ನಿಸುವರು. ಈ ಜಗತ್ತಿನ ಬಾಹ್ಯವನ್ನು ಎಷ್ಟು ಕೂಲಂಕುಷವಾಗಿ ವ್ಯಾಸರು ಚಿತ್ರಿಸುವರೋ ಅಷ್ಟೇ ಅಥವಾ ಅದಕ್ಕಿಂತ ಆಳವಾಗಿ ಮಾನವನ ಮನಸ್ಸನ್ನು ವಿಭಜನೆ ಮಾಡುವರು. ರವಿ ಕಾಣದ್ದನ್ನು ಕವಿ ಕಂಡ ಎಂಬುದು ವ್ಯಾಸರಿಗೆ ಅಕ್ಷರಶಃ ಅನ್ವಯಿಸುವುದು. ರವಿಯಾದರೋ ಹೊರಗಿನದನ್ನು ನೋಡುವನು. ವ್ಯಾಸರಂತಹ ಋಷಿಕವಿಗಳು ಮಾನವನ ಮನಸ್ಸನ್ನೆಲ್ಲ ಶೋಧಿಸಿರುವರು. ವ್ಯಾಸರ ಬುದ್ಧಿ ಎಷ್ಟು ಸೂಕ್ಷ್ಮವೋ ಅಷ್ಟೇ ಅವರ ಭಾವ ಆಳವಾದುದು, ವಿಶಾಲವಾದುದು. ಮಾನವನನ್ನು ಹಿಂಡುವ, ಅವನನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಕುಣಿಸುವ ಯಾವ ರಸವೂ ವ್ಯಾಸರ ಹೃದಯಕ್ಕೆ ಹೊರಗಲ್ಲ. ಮಹಾಭಾರತವನ್ನು ಬರೆದ ವ್ಯಾಸರೆಂಬ ವ್ಯಕ್ತಿ ಒಂದು ವಿರಾಟ್ ಚೈತನ್ಯ. ಈ ವ್ಯಾಸರು ಮಹಾಭಾರತವೆಂಬ ಕಥೆಯ ಎಣ್ಣೆಯನ್ನು ಒಂದು ದೊಡ್ಡ ಪ್ರದೀಪಕ್ಕೆ ಹಾಕಿದರು. ಅಲ್ಲಿ ಬೇಕಾದಷ್ಟು ಕಥೆಗಳು, ಉಪಕಥೆಗಳು ಎಲ್ಲರ ಕಣ್ಮನಗಳನ್ನು ಸೆಳೆಯುತ್ತವೆ. ಆ ಕಥೆಯನ್ನು ಎಷ್ಟು ಸಾವಿರ ವರ್ಷಗಳ ಹಿಂದೆ ಬರೆದರೋ ಗೊತ್ತಿಲ್ಲ. ಆದರೆ ಈಗಲೂ ಪ್ರತಿಯೊಬ್ಬ ಭಾರತೀಯ ಆಬಾಲ ವೃದ್ಧರಿಗೆ ಅದು ಚಿರಪರಿಚಿತ. ಅವರ ನಾಡಿ ನುಡಿಯಲ್ಲಿ ಇದು ಈಗಲೂ ಪ್ರವಹಿಸುತ್ತಿದೆ. ಅವರ ಜೀವನದ ಆದರ್ಶವನ್ನು ರೂಪಿಸುತ್ತಿದೆ. ಜೀವನದಲ್ಲಿ ಜೀವಿ ಎದುರಿಸುವ ಸಮಸ್ಯೆಗೆಲ್ಲ ಇಲ್ಲಿ ಮದ್ದಿದೆ. ಇಲ್ಲಿರುವುದೆಲ್ಲ ಬರೀ ರಸವತ್ತಾದ ಕಥೆ ಮಾತ್ರವಲ್ಲ, ಈ ಕಥೆಗಳನ್ನು ಮತ್ತಾವುದೋ ಒಂದನ್ನು ಪೋಷಿಸುವುದಕ್ಕಾಗಿ ನೇಯ್ದಿರುವುದು. ಅದೇ ಭವಜೀವಿಗಳಿಗೆ ದಾರಿ ಬೆಳಕಾಗಬಲ್ಲಂತಹ ಭಗವದ್ಗೀತಾ ಎಂಬ ತತ್ವದ ಬೆಳಕಿನ ಕುಡಿ. ಮಹಾಭಾರತದ ಕಥೆಗಳಲ್ಲಿ ನಾವು ನೋಡುವುದು ಅನುಷ್ಠಾನವನ್ನು. ಭಗವದ್ಗೀತೆಯಲ್ಲಿ ನಮಗೆ ಬರುವುದು ಆ ಅನುಷ್ಠಾನದ ಹಿಂದೆ ಇರುವ ಸತ್ಯ. ಒಂದು ಮತ್ತೊಂದಕ್ಕೆ ಪೋಷಕವಾಗಿದೆ. ಒಂದಿಲ್ಲದೆ ಮತ್ತೊಂದು ಇರಲಾರದು. ಹೇಗೆ ತೈಲವಿಲ್ಲದೆ ದೀಪ ಉರಿಯಲಾರದು, ದೀಪ ಉರಿಯದೇ ಇದ್ದರೆ ಎಷ್ಟು ತೈಲವಿದ್ದರೇನು ಗಾಢಾಂಧಕಾರ. ಒಂದು ಅನುಷ್ಠಾನ, ಮತ್ತೊಂದು ಅನುಷ್ಠಾನದ ಹಿಂದೆ ಹಾಸು ಹೊಕ್ಕಾಗಿರುವಂತಹ ಸಿದ್ಧಾಂತ. ತತ್ವ ಎಲ್ಲರಿಗೂ ಹಿಡಿಸಲಾರದು. ಅದಕ್ಕಾಗಿ ತತ್ವ ಬೆರೆತಂತಹ ಕಥೆ ಇದು. ಬರೀ ಅರೇಬಿಯನ್ ನೈಟ್ಸ್ ಮುಂತಾದ ಕಥೆಯಂತೆ ಅಲ್ಲ. ಬೇಜಾರು ಪರಿಹರಿಸುವುದಕ್ಕೆ ಮಾತ್ರವಲ್ಲ ಮಹಾಭಾರತ ಇರುವುದು. ಇದು ಜೀವನವನ್ನು ಪೋಷಿಸುವುದಕ್ಕೆ, ಬಾಡಿದ ಚೇತನಕ್ಕೆ ಸ್ಫೂರ್ತಿ ಕೊಡಲು, ಹಾಗೆ ಭವಜೀವಿಗಳನ್ನು ಭಗವಂತನೆಡೆಗೆ ಕರೆದೊಯ್ಯುವ ದೇವದೂತರಂತಿವೆ ಇಲ್ಲಿ ಬರುವ ತತ್ವಗಳು.
ಇಂತಹ ಮಹಾ ವ್ಯಕ್ತಿಗೆ ಮಹಾನ್ ಚಿತ್ರಗಳನ್ನ, ಮಹಾ ಪ್ರಸಂಗಗಳನ್ನ, ಮಹಾ ಸಿದ್ಧಾಂತಗಳನ್ನ ನೀಡಿರುವಂತಹ ಮಹಾ ವ್ಯಕ್ತಿಗೆ ಬಾಗಿ ಎರಗಿ ನಮಸ್ಕರಿಸುವುದು ನಾವು ಮಾಡಬೇಕಾದ ಮೊದಲನೆಯ ಕರ್ತವ್ಯ. ಅದು ಈ ಶ್ಲೋಕದ ಮೂಲಕ ಸಾಕಾರ ರೂಪವಾಗಿದೆ. ಅದಕ್ಕೆ ಮುದ್ದುರಾಮ ಏನು ಹೇಳುತ್ತಿದ್ದಾನೆ? ಏದು ಸಿರನೆಳೆದಾಗ ತಂಗಾಳಿ ತೀಡುವನು, ಏದು ಸಿರನೆಳೆದಾಗ ತಂಗಾಳಿ ತೀಡುವನು, ಕನಸಿನಲ್ಲಿ ನೂರೊಂದು ಭಾವ ತೂರುವನು, ಕನಸು ನನಸಾದೊಡನೆ ಅತಿ ದೂರ ತೆರಳುವನು, ಕನಸು ನನಸಾದೊಡನೆ ಅತಿ ದೂರ ತೆರಳುವನು, ಗುರುವೆನಗೆ ಶ್ರೀರಕ್ಷೆ ಮುದ್ದುರಾಮ, ಗುರುವೆನಗೆ ಶ್ರೀರಕ್ಷೆ ಮುದ್ದುರಾಮ. ಹೀಗೆ ಗುರು ಯಾವತ್ತಿದ್ರೂ ರಕ್ಷೆ, ಶ್ರೀರಕ್ಷೆ. ಅಂತಹ ಗುರು ಭಗವದ್ಗೀತೆಯಲ್ಲಿ ವ್ಯಾಸರಾಗಿ ನಮ್ಮ ಮೂಲಕ ಇಡೀ ಭಗವದ್ಗೀತೆಯ ಚಿತ್ರಣವನ್ನ ನಮ್ಮ ಮುಂದೆ ತೆರೆದಿಡಲಿದ್ದಾರೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಂಧುಗಳೇ, ಈ ದಿನ ನಾವು ಧ್ಯಾನ ಶ್ಲೋಕದ ಎರಡನೆಯ ಶ್ಲೋಕದ ವಿವರಣೆಯನ್ನ ಕೇಳಿದ್ದೇವೆ. ವ್ಯಾಸರು ಮಹಾಭಾರತವನ್ನು ನೀಡಿದಂಥ ವ್ಯಾಸರ ಬುದ್ಧಿ ಎಷ್ಟು ಸೂಕ್ಷ್ಮವೋ ಅಷ್ಟೇ ಅವರ ಭಾವ ಆಳವಾಗಿರುವಂಥದ್ದು. ಈ ಒಂದು ಜಗತ್ತಿಗೆ ಮಹಾಭಾರತವೆಂಬ ಜ್ಯೋತಿಯನ್ನ ಭಗವದ್ಗೀತೆಯ ಮೂಲಕ ಒಂದು ತತ್ವಶಾಸ್ತ್ರವನ್ನ ನಮಗೆ ನೀಡಿದ್ದಾರೆ. ಅಂತ ಮಹಾಮಹಿಮರಿಗೆ ನಮಿಸಿ ನಾವು ಜೀವನದ ಸಾರ್ಥಕತೆಯನ್ನ ಪಡೆಯೋಣ ಎಂಬುವಂಥದ್ದೇ ಇಂದಿನ ಶ್ಲೋಕದ ಒಂದು ಮಾಹಿತಿ. ನಾಳಿನ ಸಂಚಿಕೆಯಲ್ಲಿ ಮೂರನೆಯ ಶ್ಲೋಕದ ಬಗ್ಗೆ ನಾವೆಲ್ಲ ತಿಳಿಯೋಣ. ನಮಸ್ಕಾರ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha Sunada ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.